टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಮ್ಮ ಜೊತೆಗೆ ಮಾಜಿ I P S ಅಧಿಕಾರಿ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಗರ ಪೊಲೀಸ್ ಆಯುಕ್ತರು, additional C P, D C P ಜೊತೆಗೆ ಇನ್ಸ್ಪೆಕ್ಟರ್, ಎ ಸಿ ಪಿ ಇವರೆಲ್ಲರನ್ನೂ ಕೂಡ ಅಮಾನತು ಮಾಡಿದ್ದಾರೆ. ಸೊ ಸರ್ಕಾರದ ಈ ನಡೆ ಎಷ್ಟು ಸಮಂಜಸ ಅಂತ ಅನ್ಸುತ್ತೆ ಸರ್?
ಇದು ಭಾಳ ಬೇಜವಾಬ್ದಾರಿತನದ ತೀರ್ಮಾನ ಮಾಡಿದ್ದಾರೆ, ಸಮಂಜಸ ಅಲ್ವೇ ಅಲ್ಲ. ಯಾಕೆ ಮಾಡಿದ್ರು, ಏನು ಮಾಡಿದ್ರು, ಅದಕ್ಕೆ ಕಾರಣ ಕೊಟ್ಟಿದ್ದಾರಾ ನಿಮಗೆ? ಯಾರಿಗಾದ್ರೂ ಕೊಟ್ಟಿದ್ದಾರಾ? ಇವ್ರು ಸಸ್ಪೆನ್ಷನ್ ಮಾಡ್ತೀವಿ ಅಂತ ಹೇಳಿದಾಗ ಸಸ್ಪೆನ್ಷನ್ ಯಾಕೆ ಮಾಡಿದ್ದೀವಿ, ಯಾರನ್ನು ಯಾಕೆ ಮಾಡಿದ್ದೀವಿ, ಯಾರನ್ನು ಯಾಕೆ ಮಾಡಿಲ್ಲ ಅನ್ನೋದು ತಿಳಿಸ್ಬೇಕಾಯ್ತು ಸರ್ಕಾರ. ಏನಿಲ್ದಲ್ಲೇ ಬೇಜವಾಬ್ದಾರಿಯಾಗಿ ಯಾರನ್ನಾದ್ರೂ ಸಸ್ಪೆಂಡ್ ಮಾಡಿರೋದು ಇದು ಬೇಜವಾಬ್ದಾರಿತನ ಸರ್ಕಾರ.
ಅಂದರೆ ಸರ್ಕಾರ ಹೇಳಿದೆ ಅಂದರೆ ಸ್ಟೇಡಿಯಂ ಅಕ್ಕಪಕ್ಕ ಅಷ್ಟೊಂದು ಕಾಲು ತುಳಿತಾ ಇತ್ತು, ಸಾವು ನೋವಾಯಿತು, ಅದರ ಮಾಹಿತಿನ ನಮಗೆ ಕೊಡಲಿಲ್ಲ ಅನ್ನುವಂಥ ಒಂದು ಕಾರಣ ನೀಡ್ತಾ ಇದೆ ಸರ್ ಪ್ರೆಸ್ ಮೀಟಲ್ಲಿ.
ಸರ್ಕಾರಕ್ಕೆ ಮಾಹಿತಿ ಕೊಡಲಿಲ್ಲ ಅಂತ. ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ, ನೀವೇ ಕೊಟ್ಟಿದ್ದಾರೆ, ಪ್ರೆಸ್ನವರು ಕೊಟ್ಟಿದ್ದಾರೆ, ಟಿ ವಿನಲ್ಲಿ ಬಂದಿದೆ, ಎಲ್ಲ ಕಡೆ ಬಂದಿದೆ. ಅದು ಮಾಹಿತಿ ಕೊಟ್ಟಿಲ್ಲ ಅನ್ನೋದಕ್ಕೆ ಸಸ್ಪೆಂಡ್ ಮಾಡ್ತಾರೆ ಯಾರಾದರೂ? ಮಾಹಿತಿ ಕೊಟ್ಟಿಲ್ಲ ಅಂದರೆ ಅಲ್ಲಿ ಒಂದು ಕೆಲಸ ಮಾಡ್ತಾ ಇರಬೇಕಾದ್ರೆ ಎಲ್ಲರೂ ಅಲ್ಲಿ ಇನ್ವಾಲ್ವ್ ಆಗಿದ್ದಾಗ ಮಾಹಿತಿ ಕೊಡೋದು ಸ್ವಲ್ಪ ಲೇಟ್ ಆಗಿರ್ಬೋದು, ಅಥವಾ ಇವ್ರಿಗೆ ಸಿಗ್ದಲೇ ಇರ್ಬೋದು. ಇವರೆಲ್ಲ ಸರ್ಕಾರದಲ್ಲಿ ಇದ್ದಂಥವರೆಲ್ಲ ಭಾಳ ವಿಜೃಂಭಣೆಯಿಂದ ಒಂದು ಆಚರಣೆ ಮಾಡ್ತಾಯಿದ್ರಲ್ಲ, ಅವಾಗ ಹೋಗಿ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ, ಹೋಗಿ ಹೇಳಿದ್ರೆ ಕೇಳಲಿಕ್ಕೂ ಇಲ್ಲ. ಇವರು ಇವ್ರು ಯಾರಾದರೂ ಒಬ್ಬರು ಹೋಗಿ ಹೇಳ್ಬೇಕಲ್ಲ, ಕೇ ಇವರು ಕೇಳಲಿಕ್ಕೆ ತಯಾರಿರ್ಬೇಕಲ್ಲ. ಆ ವಿಜೃಂಭಣೆಯಲ್ಲಿ ಹೋಗಿ ಇವರು ಹೇಳೋಕ್ಕಾಗಿಲ್ಲ, ಕೇಳೋಕ್ಕಾಗಿಲ್ಲ, ಆ ರೀತಿ ಆಗಿರ್ಬೋದು.
ಸರ್, ಆರ್ ಸಿ ಬಿ ಅನ್ನುವಂಥದ್ದು ಒಂದು ಫ್ರಾಂಚೈಸಿ, ಅದು ಸರ್ಕಾರದ ಕಾರ್ಯಕ್ರಮ ಅಷ್ಟು ಬೇಗ ಆಗುವಂಥ ಅಗತ್ಯತೆ ಇತ್ತ ಅಂತೇಳಿ. ಯಾಕಂತಂದರೆ ಹಿಂದಿನ ದಿನ ಜೂನ್ ಮೂರನೇ ತಾರೀಕು ಫೈನಲ್ ಆಗತ್ತೆ, ರಾತ್ರಿ ಇಡೀ ಸಂಭ್ರಮಾಚರಣೆ ಇತ್ತು ಕರ್ನಾಟಕದಾದ್ಯಂತ, ಅಲ್ಲೆಲ್ಲ ಕೂಡ ಪೊಲೀಸರು ರಾತ್ರಿ ಇಡೀ ಕೆಲಸ ಮಾಡಿದರು. ಆ್ಯಂಡ್ ಅಗೇನ್ ಮತ್ತೆ ಬೆಳಿಗ್ಗೆ ಸಂಜೆ ಕೆಲಸ ಮಾಡಿದರು. ಸೊ ಇವಾಗ ಸಸ್ಪೆನ್ಷನ್ ಮಾಡಿ ಮತ್ತೆ ನಿದ್ದೆಗೆಡೋ ಥರ ಮಾಡಿದೆ ಅಂತೇಳಿ.
ಖಂಡಿತ, ಯಾಕೆಂದರೆ ಇಡೀ ರಾತ್ರಿ ಮಾಡಿದ್ದಾರೆ, ಬೆಂಗಳೂರು ನಗರದಲ್ಲೂ ಮಾಡಿದ್ದಾರೆ, ಬೇರೆ ಕಡೆ ಮಾಡಿದ್ದಾರೆ, ಎಲ್ಲ ಕಡೆಯೂ ಮಾಡಿದ್ದಾರೆ. ಅಷ್ಟೆಲ್ಲ ಮಾಡಿ ಬೆಳಗ್ಗೆ ನನಗೆ ಗೊತ್ತಾದಂಥ ಮಾಹಿತಿ ಪ್ರಕಾರ ಸರಿ ಇರ್ಬೋದು ಅಥವಾ ಸರಿ ಇಲ್ಲದೆ ಇರ್ಬೋದು, ತಾವು ವೆರಿಫೈ ಮಾಡಿ ಇದು ಬೇಡ ಅಂತ ಪೊಲೀಸ್ ಅಧಿಕಾರಿಗಳಿಂದ ಸರ್ಕಾರಕ್ಕೆ ತಿಳಿಸಿದ್ದಾರೆ. ಎಷ್ಟೇ ಸರ್ಕಾರಕ್ಕೆ ತಿಳಿಸಿದ್ರು ಸರ್ಕಾರ ಒತ್ತಡ ಹಾಕಿ ಇದು ಮಾಡಿಸಿದ್ದಾರೆ ಅಂತ ನನ್ನ ಮಾಹಿತಿ. ಅದು ಸರಿನೋ ಅಲ್ವೋ ತಾವು ತಿಳ್ಕೊಳ್ಳಿ. ಮತ್ತು ಪರ್ಮಿಷನು ಕೊಟ್ಟಿಲ್ಲ ಅಂತ ನನ್ನ ಟಿ ವಿನಲ್ಲೂ ಬಂತು, ನಾನು ಎಲ್ಲ ನೋಡಿದ್ದೀನಿ. ಪರ್ಮಿಷನ್ ಇಲ್ಲದ ಮೇಲೆ ಯಾ ಯಾವ ರೀತಿ ಅವರು ಇವ್ರು ಮಾಡ್ತಾರೆ, ಇವ್ರದ್ದೇನು ತಪ್ಪಿದೆ? ಸಡನ್ನಾಗಿ ಒತ್ತಡ ಏರ್ಬಿಟ್ಟು ಸಡನ್ನಾಗಿ ಜನ ಬಂದುಬಿಟ್ರೆ ಏನು ಮಾಡಲಿಕ್ಕಾಗ್ತದೆ? ಅವರೇನು ಮಾಡಲಿಕ್ಕಾಗೋದಿಲ್ಲ. ಆ ರೀತಿ ನಾವು ಸರ್ಕಾರದಲ್ಲೇ ಇದು ಬೇಜವಾಬ್ದಾರಿತನ ಆಗ್ತದೆ. ನಾನು ಆಗಲೇ ಹೇಳಿದೆ, ಬರೀ ಯಾಕೆ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ತೀರಿ, ಹೋಮ್ ಕಮಿಷನರ್ ಮೇಲೆ ತೆಗೆದುಕೊಳ್ಳಿ, ಚೀಫ್ ಸೆಕ್ರೆಟರಿ ಮೇಲೆ ತೆಗೆದುಕೊಳ್ಳಿ, ಅವ್ರ ಮೇಲೆ ಯಾಕೆ ತೆಗೆದುಕೊಳ್ತಿಲ್ಲ ಅನ್ನೋದು ನನ್ನ ನನ್ನ ಪ್ರಶ್ನೆ ನಿಮ್ಮ ಮುಖಾಂತರ.
ಸೊ ಇದಿಷ್ಟು ಕೂಡ ಮಾಜಿ I P S ಅಧಿಕಾರಿ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರ ಮಾತು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ರಾಜಪ್ಪ ಜನಕ್, ಟಿವಿ ನೈನ್, ಬೆಂಗಳೂರು.